ಸರಿ ನೀವು ನನ್ನ ಮಗ ನಿಮ್ಮ ಹತ್ರ ಆರು ಲಕ್ಷ ಕೇಳ್ದ್ನ, ಅವ್ರ ತಂಗಿನ ಮಾರ್ಕೊಂಡ್ನ.
ಈ ನಾಲಾಯಕ ನಿಮ್ಮ ಮುಂದೆ ಏನು ಹೇಳಿಲ್ಲನ? ಹಾಂ, ನಿಮ್ಮ ಮುಂದೆ ಉಸಲು ಹೊಡೆದಿಲ್ಲ ಕಾಣ್ತತಿ. ಇವನು ನನ್ನ ಹತ್ರ ಆರು ಲಕ್ಷ ಕೇಳಿದ್ದ, ಇನ್ನು ಇವನು ಆರು ಲಕ್ಷ ಇವ್ನು ಕೊಟ್ರೆ ಪಂಗನಾಮ ಹಾಕತ್ತಂತೇಳಿ ಈಕೆ ನನ್ನ ಹೆಂಡ್ತಿನ ನನ್ನ ಮನೆಗೆ ಬರ್ತಾಳೆ, ಆಕೆಗೆ ಆ ಬಂಗಾರ ಹಾಕಿರತ್ತಂತ ಮೂರು ಲಕ್ಷ ರೂಪಾಯಿ ಇವ್ನು ಕೊಟ್ಟು ಮೂರು ಲಕ್ಷ ರೂಪಾಯಿ ಆಕೆ ಬಂಗಾರ ಮಾಡಿಸಿನ. ಉಳ್ದದ್ದನ್ನು ನಾನು ಆಕೆ ಮೈ ಮೇಲೆ ಬಂಗಾರ ಹಾಕೇನಿ, ಯಾಕಂದ್ರೆ ನನ್ನ ಮನೆಗೆ ಬರ್ತೈತಿ ಅಂತ. ಹಾಂ, ಇದೆಲ್ಲ ಪ್ಲ್ಯಾನ್ ಇಟ್ಕೊಂಡು ನಾನು ಮಾಡಿದ್ದೀನಿ. ಇವನು ಮೂರು ಲಕ್ಷಕ್ಕೆ ತನ್ನ ತಂಗಿನ ನನಗೆ ಮುದುಕ ಅಂತ ಗೊತ್ತಿದ್ರು ಇವ್ನು ನೋಡಕ್ಕೆ ಬಂದಾಗ ನಾನು ಹಿಂಗೆ ಇದ್ನಿ, ಇನ್ನೂ ಮುದುಕಾಗಿದ್ನಿ. ನಾನಾ ಮೇಕಪ್ಪು ಅದು ಇದು ಪಾರ್ಲರು ಅದು ಇದು ಅಂತ ಹೋಗಿ ನಾನು ನನ್ನ ಗೆಟಪ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಹ್ಞೂ, ಆದರೆ ಇವನು ನನ್ನನ್ನು ರಿಯಲಾಗಿ ಮುದುಕಾಗಿರೋದನ್ನ ಗ ಬಿಳಿ ಗಡ್ಡ ಇರೋ ಎಲ್ಲ ನಾನು ನೋಡಿದಾನೆ ಇವನು. ಆದ್ರೆ ನಾನು ಈ ರೀತಿ ಬದಲಾಗಿದ್ದೀನಿ. ಇವು ನನ್ನ ಹುಬ್ಬು ಕೂಡ ಇದಿಲ್ಲ ನಿಮ್ಮಷ್ಟು. ನಾನು ನಿಮ್ಮ ಹೆಂಗೆ ಅದಾವಲ್ಲ ಹಂಗೆ ಆಗ್ತೆ ಎಲ್ಲ. ನಿಮ್ಮ ವಯಸ್ಸು ನನಗೂ ನಾನು ಗಳಿಸ್ಬೇಕು, ಸಂಪಾದನೆ ಮಾಡಬೇಕು, ಎಲ್ಲ ಮಾಡಬೇಕು ಅಂಥೇಳಿ ಮದ್ವೆನ ಆಗಲಿಲ್ಲ. ಮದುವೆ ಆಗದ ಜೀವನ ಹಂಗೆ ಕಳೆದ್ಬಿಟ್ನಿ. ಆತ ನನಗೆ ಹೆಣ್ಣು ಸಿಗಂದ್ರೆ ಹೆಣ್ಣು ಸಿಗಲಿಲ್ಲ. ನನ್ನ ಆಸ್ತಿಗೆ ಬಂದು ಇಲ್ಲಿಗೆ ನನಗೆ ಹತ್ತಬೇಕಾದ್ರೆ ಇಷ್ಟು ದಿವಸ ಬೇಕಾತು. ಆತ ನನಗೂ ಒಂದು ಜೀವನ, ನನ್ನ ಆಸ್ತಿಗೊಬ್ಬರು ಆಧಾರ, ನನಗೂ ಒಂದು ವಾರಸ್ದಾರ ಬೇಕನ್ನೋ ಆಸೆ ಆಯ್ತು. ಆದ್ರೆ ಮದುವೆ ಆದ್ರೆ ನನ್ನ ಸಣ್ಣ ಹುಡುಗಿನ ಆಗಬೇಕನ್ನೋ ಆಸೆನೂ ಆತು. ಹಾಗಾಗಿ ನಾನು ಬ್ರೋಕರಿಗೆ ಹೇಳಿದ್ನಿ. ಆ ಬ್ರೋಕರ್ ಇದ್ದವ ಇವನ ದೋಸ್ತ್ ಕೇಳ್ಯಾನ, ಇವನು ಇಲ್ಲಿ ಬಂದಾನ. ರೊಕ್ಕ ಸಿಗ್ತೈತೆ ಅನ್ನೋ ಕಾರಣಕ್ಕೆ ತಾನು ಮಾಡೋ ಏನು ಹೇಳಕತ್ತೀರಿ ಸರ್ ನೀವು? ನಿಮ್ಮ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಈಗ ನೋಡಿ ನನಗೆ ಶಾಕ್ ಆಗೈತಿ. ನೀವು ಹಿಂಗೆ ಅಂತೇಳಿ ಸುಳ್ಳು ಹೇಳ್ತಾರನ? ನಿಮ್ಮಂಥ ದೊಡ್ಡ ಮಂದಿ ಹಿಂಗೆ ಮನ್ಯಾಗ ಮನ್ಯಾಗನ ತಂದು ಇಟ್ಬಿಡ್ತಾರೆ. ಅಲ್ಲ, ನಮ್ಮ ತಂಗಿನ ನೀವು ಮುದುಕದನ ಅಂತ ಗೊತ್ತ- ಗೊತ್ತಿದ್ದೀರ, ನಾ ಯಾಕೆ ಕೊಡಲಿ ಸರ? ಅಲ್ಲ, ನನಗೆ ತಲೆಗಿರಿ ಕೆಟ್ಟತನ ಏನೋ ಮಗನ ಸುಳ್ಳು ಹೇಳ್ತೀನ? ಹಿಂಗೆ ಸುಳ್ಳು ಹೇಳಾಕತ್ತಿ ಅಂದ್ರೆ ನೀ ಮಾತಾಡಿದ್ದು, ನೀ ನಮ್ಮ ಮನೆಗೆ ಬಂದದ್ದು ನಮ್ಮ C C T V footage ಒಳಗೆ ನಮ್ಮ ಮನೆ ಎಲ್ಲ ಆಲ್ರೌಂಡ್ ಸಿ ಸಿ, ಹೊರಗೆ ಹಾಲ್ ಒಳಗೆ, ಕಿಚನ್ ಒಳಗೆ, ಮೇಲೆ ಟೆರಸ್ ಮೇಲೆ ಎಲ್ಲ ಕಡೆ ಸಿ ಸಿ ಟಿ ವಿ ಫುಟೇಜ್ನ ಐತಿ. ತಂದು ತೋರಿಸಂದ್ರೆ ತೋರಿಸ್ತೀನಿ. ಎಲ್ಲೆಲ್ಲಿ ಬಂದಿದ್ದೀನಿ, ಯಾವಾಗ ನಮ್ಮ ಜೊತೆ ಕುಂತು ಮಾತಾಡಿದಿ ಅನ್ನೋದನ್ನು ತೋರಿಸ್ತೀನಿ. ಏನು ನಿನಗೆ ಎಷ್ಟು ರೊಕ್ಕ ಕೊಟ್ಟೇನಿ, ನಾನು ಹಾಲೊಳಗೆ ಕುಂತಾಗ ನಿನಗೆ ರೊಕ್ಕ ಕೊಟ್ಟಿರೋದು ಎಲ್ಲ ಪ್ರೂಫ್ ಐತಿ, ತೋರಿಸ್ತೇನೆ ಬೇಕಾದ್ರೆ. ಹಂಗೆ ನೀ ಮಾತಾಡಿದನ ನಮ್ಮ ಪಿ ಎನು ರೆಕಾರ್ಡ್ ಮಾಡ್ಕೊಂಡಾನ, ಅದನ್ನು ತೋರಿಸ್ತೇನೆ. ನಾನು ಯಾಕೆ ಸುಳ್ಳು ಹೇಳಿ ನೋಡಿರಿ ಸರ, ನಮಗೆ ನಿಮ್ಮದೇನ ಮ್ಯಾಲ ಕೆಟ್ಟ ಭಾವನೆನೂ ಇಲ್ಲ, ನಿಮ್ಮ ಮಗಳ ಮದುವೆ ಆಗ್ಬೇಕು ಅನ್ನೋ ಆಸೆನೂ ನಮ್ಗೆ ಇರಾಕಿಲ್ಲ. ನಮ್ಗೆ ಒಟ್ಟು ಹಳ್ಳಿ ಹುಡುಗಿ ಬೇಕಾಗಿತ್ತು, ಸಂಪ್ರದಾಯಸ್ಥ ಹುಡುಗಿ ಬೇಕಾಗಿತ್ತು. ಅದಕ್ಕೆ ನಾನು ಇಷ್ಟಪಟ್ಟು ನಿಮ್ಮ ಮಗಳನ್ನ ಮದುವೆ ಆದ್ನಿ. ನೋಡಿರಿ, ನಿಮ್ಮ ಮಗಳಾಕಿ ಸ್ವಂತ ಮಗಳಲ್ಲ ಅಂತಲೂ ನಮ್ಗೆ ಗೊತ್ತಿತ್ತು. ನಮ್ಮ ತಂಗಿ ನಮ್ಮ ಇಷ್ಟ ಬಂದವ್ರು ಕೊಡ್ತೀನಿ, ನಾನು ಕೇಳೋರು ಹಿಂದೆ ಮುಂದೆ ಯಾರಿಲ್ಲ ಅಂತಲೂ ಹೇಳಿದ್ದ ಇವನು. ಆದರೆ ಈಗ ಪ್ಲೇಟ್ ಚೇಂಜ್ ಮಾಡಕತ್ತಾನ. ಇವನ ರೊಕ್ಕದ ಆಸೆಗೆ ತನ್ನ ತಂಗಿನ ಮಾರ್ಕೊಂಡವನು ನಾಳೆ ರೊಕ್ಕದ ಆಸೆಗೆ ನಿಮ್ಮನ್ನು ಮಾರ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿ ರೀ?
ಅಯ್ಯೋ ನೋಡಯ್ಯವ್ವ, ನೀನು ಅಪ್ಪ ಬ್ಯಾಡ ಬ್ಯಾಡ ಅಂದ್ರು ನಮ್ಮನ್ನ ತನ್ನ ನಿಲ್ಗಂಟ ಹಾಕಿದ್ವಿ. ರೊಕ್ಕದ ಆಸೆಗೆ ಮುದುಕನ್ ನನ್ನ ಮದುವೆ ಮಾಡಿದೆ ಯವ್ವ, ಮುದುಕನ್ ನನ್ನ ಮದುವೆ ಮಾಡ್ದೆ. ನಾನು ಏನು ಮಾಡಲಿ ಹೇಳಬೇ ಯವ್ವ, ನಾನೇನು ಮಾಡಲಿ? ನಾನಾರ ಏನು ಮಾಡ್ಲವ?
ಇನ್ನು ಸಂಸಾರ ಮಾಡ್ದಿದ್ರ ಹ್ಞೂ ನಡಿಯವ, ಮುದ್ಕನ್ ಜೊತೆ ಬೇಡ ಅಂತಿದ್ನಿ. ನಿಮ್ಮ ಅಪ್ಪಗಾಗೋ ವಯಸ್ಸಾಗೈತಿ ಅಂತಾವು ತಂದು ಕಟ್ಟ್ಯಾನಂದ್ರೆ ನಿಮ್ಮ ಅಣ್ಣ ನಾನು ಎಷ್ಟು ಬೇಡ ಅಂದ್ರು ನಿಮಗೆ ನನ್ನ ತಂಗಿನ ಹಾಳು ಮಾಡ್ಬೇಕನ್ನಕತ್ತಾರನ, ನಮ್ಮ ತಂಗಿ ವಿಷಯಕ್ಕೆ ನೀವು ಬರಬೇಡ್ರಿ ಅಂತಂದ. ಹಂಗಾಗಿ ನಾವು ಸುಮ್ಮನೆ ಅದು ಮಗಳ ಇನ್ನೇನು ಮಾಡೋದೈತೆವ್ವ, ಎಳೆ ಕಳ್ಳು ಹೋಗಿ ಹಣ್ಣು ಕಾಯಿ ಕೊಟ್ಟಂಗ ಆತ ನನ್ನ ಬಾಳೆ.
ನೀವು ಬಿಡ್ರಲಿ ಸರ, ಇವನ್ನ ಇವನ್ ನಾವು ಬುದ್ಧಿ ಕಲಿಸ್ತೀನಿ ಬಿಡ್ರಿ. ಇವನು ಬೋಸಡಿ ಮಗನ್ ತನ್ನ ಮುಂದಿಟ್ರಂತ ತಮ್ಮ ಸ್ವಂತ ತಂಗಿ ಜೀವನಾನ ಹಾಳು ಮಾಡಿದನ್ ರೊಕ್ಕದ ಆಸೆಕ. ಇವ್ನು ರೊಕ್ಕ ಎದಕ್ಕೆ ತೊಗೊಂಡೆ, ಎದಕ್ಕೆ ತೊಗೊಂಡೆ ನೀವು ರೊಕ್ಕ?
ಅಪ್ಪ, ನೀನು ಏನು ನಮ್ಗೆ ಸ್ವಂತ ತಪ್ಪಲ್ಲ. ನಮ್ಮ ತಂಗಿ ಜೀವನ ನನ್ನ ಇಷ್ಟ, ನಾನು ಬೇಕಾದವ್ರಿಗೆ ಮದುವೆ ಮಾಡ್ಕೊಡ್ತೀನಿ. ರೊಕ್ಕ ನನಗೆ ಹರಕತ್ತಿದ್ದು ತೊಗೊಂಡು ಏನೀಗ?
ಅಪ್ಪನ ಕೈ ಹಿಡಿಯುವಷ್ಟು ಧೈರ್ಯ ಬಂತ ಅಲ್ಲಿ ನಿನಗೆ? ಅಪ್ಪನ ಕೈ.
ಇದೇನು ನಿಮ್ಮ ಅಪ್ಪನ ಮನೆಯಲ್ಲ ಅಧಿಕಾರ ಚಲಾಸಕ, ನಮ್ಮ ತಂಗಿ ಮನೆ. ನಮ್ಮ ತಂಗಿ ಮನೆಯೊಳಗೆ ನಾನು ನನಗೆ ಯಾರು ಬೇಕಲ್ಲ ಅವ್ರು ಕೊಟ್ಟಿದ್ದೀನಿ. ಅಲ್ಲ, ಏನು ಅನ್ಯಾಯ ಮಾಡಿದೆ ನಾನು? ಏನು ಅನ್ಯಾಯ ಮಾಡಿದೆ ಅಂತೀನಿ. ಅಲ್ಲ, ಮೂರು ಲಕ್ಷ ತೊಗೊಂಡು ನಾನು ಮನೆ ಕಟ್ಟಬೇಕು, ಅಲ್ಲಿ ಮನೆ ಗಾಡಿ ಪಾಟ್ ಬಿದ್ದೈತಿ, ಕೊಟ್ಟಿರಾತು ಅಂತ ಇಸ್ಕೊಂಡು, ಅದ್ರಾಗ ಏನು ತಪ್ಪೈತಿ? ಈಗಲ್ಲ, ಇಷ್ಟು ದೊಡ್ಡ ಮನೆ, ಎಲ್ಲ ಆಸ್ತಿ ಪಾಸ್ತಿ, ಕಾರು, ಬಂಗ್ಲೆ, ಆ ಫ್ಯಾಕ್ಟ್ರಿ ಎಲ್ಲಕ್ಕೂ ಒಡತೆ ಆದ್ಲಕ್ಕಿ. ಈಗ ಆಕಿ ನಾಳೆ ಇವ್ ಇರೋತನಷ್ಟ ಇವ್ ಸತ್ ಕಾಲಕ್ಕೆ ಎಲ್ಲ ಆಕಿಗೆನ ಅನ್ಭವಿಸ್ಕೊಂತ ಕುಂದಿರ್ತಾಳೆ.
ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನೀನು ಒಬ್ಬ ಅನ್ನ ಅನ್ನ ಹಾಕಕ್ರ ಲಾಯಕ್ ಇದೆಯೇನ? ಹಾಂ, ಎತ್ತ ಮಾತಾಡಕತ್ತಿದಿ. ಆಸ್ತಿ ತೊಗೊಂಡೇನು ಉಪ್ಪಿನಕಾಯಿ ಹಾಕೊಂಡು ನೆಕ್ಕಬೇಕಕ್ಕಿ, ರೊಕ್ಕ ತೊಗೊಂಡು ಏನು ಮಾಡ್ಬೇಕಕ್ಕಿ? ಜೀವನಾಪುರಿ ಅಂತ ಸಣ್ಣ ವಯಸ್ಸಾಗ ಮುದುಕ ಗಂಡನ ಜೊತೆ ಬಾಳೆ ಮಾಡೋದು ಆತು. ಮುದುಕ ಗಂಡನ ಜೊತೆನ ಬಾಳೆ ಮಾಡತ್ತ ಅಂತ ಇಟ್ಕೋ, ಎರಡು ವರ್ಷ ಆಗೋಕೆ ಕೈಯಾಗ ಒಂದು ಕೂಸನ್ ಕೊಟ್ಟು ಸಾತ್ ಅಂತ ಇಟ್ಕೊಂಡು ನೀನು ನೆಗದು ಬಿದ್ದಂದ್ರ ಆಕಿ ಆಸ್ತಿ ತೊಗೊಂಡು ಏನು ಮಾಡ್ಬೇಕು? ಜೀವನಾಪುರಿ ಅಂತ ಗಂಡ ಇಲ್ದ ಹಾಂ, ಆಕಿಗೆ ಯಾರು ದಿಕ್ಕಿಲ್ದ ನನ್ನ ಈ ಆಸ್ತಿ ತೊಗೊಂಡು ಏನು ಉಪ್ಪಿನಕಾಯಿ ಹಾಕೊಂಡು ನೆಕ್ಬೇಕನ್ನ ಒಂದು ಹೆಣ್ಣು ಅದಕ್ಕೆ. ಆಕಿಗೆ ಹೆಂಗೆ ಸಂಪಾದನೆ ಗಳಿಸ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಏನು ಮಾಡ್ಬೇಕಕ್ಕಿ? ಹಾಂ, ಆಕಿ ಜೀವನ ಹಾಳು ಮಾಡಿಬಿಟ್ಟೆಲ್ವು. ನೀನು ಒಬ್ಬ ಗಂಡಸನ? ಹಾಂ, ಗಂಡಸಾಗಿದ್ದೆ ಅಂದ್ರೆ ತಂಗಿನ ನೋಡಿ ಚಲೋ ಗಂಡ, ಹಾಂ, ಸಣ್ಣ ಹುಡುಗನ ಆಕಿ ವಾರ್ಗೆ ಹುಡುಗನ ನೋಡಿ ಮದುವೆ ಮಾಡ್ತಿದ್ದೆ. ಪಾಪ ಅದು ಯಾರನ್ನೋ ಲವ್ ಮಾಡೇನಿ ಯಪ್ಪ, ನಾ ಆಕಿ ಅವನ ಮದುವೆ ಆಕನ ಅಂತ ಹೇಳ್ತು. ಹಾಂ, ಇನ್ನೇನು ಈಕಿ ಮದುವೆ ಆಗಿ ಕೈ ತಪ್ಪು ಹೋಗಿಗ್ಯಾಳ ಅಂತೇಳಿ ತಂದು ಗಸಕ್ನ ನಮ್ಗೆ ಬಾಯಿ ಕಟ್ಟಿ ಹಾಕಿ ಕರ್ಕೊಂಬಂದು ಇಲ್ಲಿ ಮದುವೆ ಮಾಡಿದಲ್ಲ ನಿನ್ನ ಅಣ್ಣಂತಾರನ ಯಾರಾದರೂ? ದರ್ಬೇಸಿ ದರ್ಬೇಸಿ ನಾಯಿ ಅಂತಾರೆ ನಿನಗೆ.
ಏ ಮುದ್ಕ, ನೀ ಭಾಳ ಮಾತಾಡಕತ್ತಿದಿ. ಸುಮ್ಮನೆ ಇದ್ದಿದ್ದಂಗೆ ಸುಮ್ಮನೆ ಇದ್ದಿದ್ದಂಗೆ ನನ್ನ ಮೇಲೆ ಕೈ ಎತ್ತಕ್ಕೆ ಬರ್ತೇನ? ನನ್ನ ಅಂಗಿ ಕೊಳಪಟ್ಟಿ ಹಿಡಿಯಕ್ಕೆ ಬರ್ತೀಯೇನು? ನೀ ನಮ್ಮಪ್ಪನ, ನೀ ನನ್ನ ಹಡ್ತಂಜ, ಯಾಕೆ ನಮ್ಮ ಹಡ್ತಾಯ? ನೀವಿಲ್ಲಿ ಬಿಟ್ಟಿ ತಿನ್ಕೋತ ಇರೋದು ಬೇಕಾಗಿಲ್ಲ, ನಡಿ ನಿಮ್ಮ ಮನೆಗೆ.
ಅಣ್ಣ, ಏನು ಮಾತಾಡಕತಿ? ಇದು ನಿನ್ನ ಮನೆಯಲ್ಲ, ನೀ ನಡಿ.
ಹ್ಞೂ, ಇಲ್ಲಿ ತಂದು ಇಟ್ಟದ್ದು ನಾನ ನೀನು ಏನೋ ಭಾಳ ದಿಮಾಕ್ಲೆ ಮೇರಿಬೇಡ. ಈಗ ಇಷ್ಟು ಮೇರ್ಯಾಕತ್ರ ಹೆಂಗೆ? ಏ ಬೋಸಡಿಕೆ, ನನ್ನ ಹೆಂಡತಿಗೆ ಮಾತಾಡ್ತೀಯನ? ವಾಚ್ಮನ್ಗಳು ಕರೆಸಿ ಒದ್ದು ಹೊರಗೆ ಹಾಕಿಸ್ತೇನೆ, ಹುಷಾರು. ಇಲ್ಲಾಂದ್ರೆ ಹೋಗಿ ಜೈಲಲ್ಲಿ ಕಂಬಿ ಅನ್ನಿಸ್ಬೇಕಾಕತಿ. ಹಾಂ, ತಂದೆ ಆಗಲಿ ಯಾರೇ ಆಗಲಿ ಪಾಪ ನಿನ್ನ ಸಾಕಿ ಬೆಳೆಸಿ ಇಷ್ಟು ದೊಡ್ಡವ್ರನ್ನ ಮಾಡಿದಾರ, ಅವ್ರಿಗೆ ಕಿಮ್ಮತ್ತಿಲ್ದಂಗೆ ಮಾತಾಡೋನು ನೀನು. ನಾಳೆ ನನ್ನನ್ನು ಕೊಂದು ಈ ಆಸ್ತಿನ ಹೊಡ್ಕೊಂಡು ಹೋಗಲ್ಲ ಅನ್ನೋದು ಏನು ಗ್ಯಾರಂಟಿ? ವಾಚ್ಮನ್, ವಾಚ್ಮನ್, ಇವನು ಒದ್ದು ಹೊರಗೆ ಹಾಕ್ಬಾ. ಏ ಮುದ್ಕ, ತಪ್ಪು ಮಾಡಕತ್ತೀಯ ನೀನು. ಈ ಆಸ್ತಿಗೋಸ್ಕರ ನಾನು ನನ್ನ ತಂಗಿನ ಕೊಟ್ಟಿದ್ದು ನಿನಗೆ. ನನ್ನ ಹೊರಗೆ ಹಾಕಿದ್ರೆ ನನ್ನ ತಂಗಿ ನೀನು ಸುಖವಾಗಿ ಬಾಳೆ ಮಾಡಕ್ಕೆ ಕೊಡೋದಿಲ್ಲ. ಈ ಆಸ್ತಿ ನನ್ನದಾಗ್ಬೇಕು, ಇದಕ್ಕೆಲ್ಲ ನಾ ಒಡಿ ಆಗ್ಬೇಕು. ಇದು ನನ್ನ ಆಸ್ತಿ, ಇದು ನನ್ನ ಅಸ್ತಿತ್ವ, ಇದನ್ನು ನಾನು ಬಿಟ್ಟು ಕೊಡೋದಿಲ್ಲ ಮುದ್ಕ, ಬಿಟ್ಟು ಕೊಡೋದಿಲ್ಲ. ನಿನ್ನಂಥ ಮುದೋಡಿದಾಗ ಅಂಥ ಸಣ್ಣ ಹುಡುಗಿನ ಮದುವೆ ಮಾಡಿಕೊಟ್ಟಿದ್ದಾನಂದ್ರೆ ಈ ಆಸ್ತಿಗೆಲ್ಲ ನಾ ಒಡಿ ಆಗ್ಬೇಕಂತೇಳಿ. ಹ್ಞೂ, ಗೊತ್ತೈತನಾ?
ಏನು ಅಂದೆ ಬೋಸಡಿಕೆ? ಈ ನಾನು ಇಷ್ಟು ವರ್ಷ ಮದುವೆ ಆಗದೆ ಕಷ್ಟಪಟ್ಟು ಗ ಗಳಿಸಿದಂಥ ಆಸ್ತಿನ ನಿನ್ನಂಥ ದರ್ಬೇಸಿ ತಿರುಬೋಕಿ ನಾಯಿಗೆ ಕೊಟ್ಟು ಬಿಡ್ತೀನೇನೋ? ಹ್ಞೂ, ಅದು ಹೇಗೆ ಅನ್ಕೊಂಬಿಟ್ಟೆ, ಅದು ಹೇಗೆ ಅನ್ಕೊಂಬಿಟ್ಟೆ ನೀನು ನಾನು ಆಸ್ತಿ ಕೊಡ್ತೀನಿ ಅಂತೇಳಿ ನಿನಗೆ? ಹ್ಞೂ, ನಿನಗೆ ಈ ಆಸ್ತಿಲಿ ಬಿಡಿಗಾಸು ಸಿಗೋದಿಲ್ಲ. ಇನ್ನು ಮುಂದೆ ನೀನು ನಿಮ್ಮ ಮನೆ ಕಡೆ ಅಲ್ಲ, ಈ ಮನೆ ಸುತ್ತಮುತ್ತ ಸುಳಿದ್ರೂ ನಿನ್ನನ್ನು ಜೈಲಿಗೆ ಹಾಕಿಸ್ಬಿಡ್ತೀನಿ. Get out of my house. Watchman. Yes sir. ಏಯ್, ನಿನ್ನ ಬಾಡಿ ಗಾರ್ಡಾಗಿ ಎದಕ್ಕೆ ಇಟ್ಕೊಂಡಿರೋದು? ಹಾಂ, ಏನು ಹೊರಗೆ ಬಾಗ್ಲ ಕಾಯಕ ಇಲ್ಲ ಮಂದಿ ನೋಡಕ್ಕ? ಇಲ್ಲ ಸರ್, ಇಲ್ಲಿ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಅಷ್ಟೇ ಇದ್ರಲ್ಲ, ಹಾಗಾಗಿ ನಾನು ಒಳಗೆ ಬರಲಿಲ್ಲ. ಏನು ಸರ್, ಏನಾದರೂ ಇವರಿಂದ ಪ್ರಾಬ್ಲಮ್ ಆಯಿತಾ? ಪ್ರಾಬ್ಲಮ್ ಆಗೋದಾ? ಕಣ್ಣಿಗೆ ಕಾಣ್ತಲ್ಲ, ನನ್ನ ಕೈಯೇ ಹಿಡ್ದಿದ್ದಾನ ಅವನು. ಒದ್ದು ಹೊರಗೆ ಹಾಕು. ಇವನು ನಮ್ಮ ಮನೆ ಸುತ್ತಮುತ್ತ ಕಾಂಪೌಂಡ್ ಒಳಗೆ ಕಂಡ್ರನ್ನ ಇವನ್ನ ಸುಮ್ಮನೆ ಬಿಡಬೇಡ್ರಿ, ಅಲ್ಲೇ ಸಿಗದು ಹಾಕ್ಬಿಡ್ರಿ. ಇಲ್ಲೇನಾದರೂ ಎಗರಾಕೆ ನೋಡ್ದಂದರೆ ತಿರ್ಬೋಕಿ ಇವನು. ಇವನನ್ನು ಮಾತ್ರ ಸುಮ್ಮನೆ ಬಿಡಬೇಡಿ, ಒದ್ದು ಹೊರಗೆ ಹಾಕಿ. ಏನು ಬಾಡಿ ಗಾರ್ಡ್ ಆಗಿದ್ದೀರಾ, ಅದ್ರ ರುಚಿನ ಇವ್ನಿಗೆ ಒಂದು ಸ್ವಲ್ಪ ತೋರಿಸಿನೇ ಮನೆ ಬಿಟ್ಟು ಹೊರಗೆ ಹಾಕಿ. ಎಸ್ ಸರ್, ಓಕೆ ಸರ್. ನಿಮಗೆ ಪ್ರಾಬ್ಲಮ್ ಮಾಡಿದ್ದಾನಂದರೆ ಇವನು ನಾನು ಸುಮ್ಮನೆ ಬಿಡೋದಿಲ್ಲ. ಇವನು ನನ್ನ ಬಾಡಿ ಗಾರ್ಡ್ನ, ನನ್ನ ಬಾಡಿನ ಇವನು ಇನ್ನೂ ನೋಡೇ ಇಲ್ಲ ಸರ್. ಹೇಗೆ ಸರ್ ನಾನು ಹೀಗೆ ಕೋಟು ಟಾಯಿ ಹಾಕೋತೀನಿ ಅಂತ ಸಾಮಾನ್ಯ ಮನುಷ್ಯ ಅಂದ್ಕೊಂಬಿಟ್ಟಿದ್ದಾನೆ. ಇರಿ ಸರ್, ಒಂಥರ ಒಂದು ಸಲ ತೋರಿಸಿದ್ರೆ ಇಲ್ಲಿಂದ ಹುಚ್ಚ ಹೋಗ್ಕೊಂಡು ಓಡೋಗ್ಬೇಕು ಇವನು. ಅಮ್ಮ, ಏನು ನಮ್ಮ ಸಾಹೇಬ್ರ ಮೇಲೆ ಕಣ್ಣಾಕ್ತೀಯಾ? ನನ್ನಂಥವ್ರು ಸುತ್ತಮುತ್ತ ಹತ್ತು ಜನ ಇದ್ದಾರೆ, ಇವ್ರ ಜೊತೆ ಇರೋನು ನಾನು. ಏನು ನೆನಪಿಟ್ಕೊಂಬಿಡು, ನೀನು ಈ ಜನ್ಮದಲ್ಲೇ ನನ್ನ ಏಟನ್ನ ಮರಿಬಾರ್ದು. ಹಂಗೆ ಕೊಡ್ತೀನಿ ನಿನಗೆ ಜಡಿ ಏಟ್ಗಳನ್ನ. ನಡೆಯಲೇ ಬೋಸಡಿಕೆ ನಡಿ.
ಅಯ್ಯೋ ಬಿಟ್ಬಿಡಿ ಅಣ್ಣ, ನಾನು ಹೋಗ್ತೀನಿ, ಬಿಟ್ಬಿಡಿ.
ಹೋಗೋದಲ್ಲ, ಇವನು ಸುತ್ತಮುತ್ತ ಎಲ್ಲೂ ಕಾಣಿಸ್ಕೋಬಾರ್ದು, ಕರ್ಕೊಂಡು ನಡೀರಿ. ಎಸ್ ಸರ್, ನಡೆಯೋಲೇ. ನೋಡಿ ಸರ್, ನಂದು ತಪ್ಪಾಯಿತು. ನಾನು ನಿಮ್ಮ ಮುಂದೆ ಮುಚ್ಚಿಡಬಾರ್ದಾಗಿತ್ತು, ಹೇಳಬೇಕಾಗಿತ್ತು. ಆದರೆ ಇವನೇ ಈ ರೀತಿ ಇದ್ದಾನಂದಮೇಲೆ ಹಿಂದೆ ಮುಂದೆ ಕೇಳೋರು ಯಾರೂ ಇರಲಿಲ್ಲ. ನಾನು ನನ್ನದು ಸ್ವಾರ್ಥ ಹೆಚ್ಚಾಯಿತು, ನನಗೂ ನಿಮ್ಮ ಮಗಳ ಮೇಲೆ ಪ್ರೀತಿನೂ ಹೆಚ್ಚಾಯಿತು. ಸರ್, ಅವಳು ಇಲ್ಲಿ ಹೊಂದ್ಕೊಳ್ತಾ ನಾನು, ನೀವು ಇಲ್ಲೇ ಇರಿ. ನೀವು ಋಣದಾಗಿದ್ದೀನಿ ಅಂತ ಅನ್ಕೋಕೆ ಹೋಗಬೇಡಿ. ಅಲ್ಲ, ನೀವೆಲ್ಲಿ ಖಾಲಿ ಕುಂತಿದ್ದೀರಾ, ಮನೇಲಿ ಅದು ಇದು ಮಾಡ್ತಾನೇ ಇದ್ದೀರಾ. ನಾನು ನೋಡ್ತಾ ಇದ್ದೇನೆ, ನಿಮ್ಮ ಮಗನ ಕೆಟ್ಟ ಬುದ್ಧಿಗೆ ನಾನು ಆ ರೀತಿ ಸಿಟ್ಟಲ್ಲಿ ಮಾತಾಡಿದೆ ಅಷ್ಟೇ. ನನ್ನ ತಪ್ಪಾಯಿತು ಸರ್. ನಾನು ನಿಮ್ಮ ಮಗಳನ್ನ ಚೆನ್ನಾಗೇ ನೋಡ್ಕೋತೀನಿ. ಮಾನಸಿನ ಯಾವತ್ತೂ ನಾನು ಕೈ ಬಿಡಲ್ಲ. ನನ್ನ ಆಸ್ತಿ ಸಂಪೂರ್ಣ ಎಲ್ಲ ಅವಳ ಹೆಸ್ರಿಗೆ ಮಾಡ್ತೀನಿ. ಯಾವಾಗಂದ್ರೆ ಅವಳ ಆಸ್ ಅವಳ ಕೈಯಾಗೆ ಒಂದು ಮಗು ಬಂದಮೇಲೆ ನನ್ನ ಆಸ್ತಿ ಪೂರ್ತಿ ಅವಳ ಹೆಸ್ರಿಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಅದಾದಮೇಲೆ ಆ ಆಸ್ತಿಗೆ ಅವಳು ಹಕ್ದಾರ ಇರ್ತಾಳೆ, ಆ ಆಸ್ತಿ ಓನರೆಲ್ಲ ಅವಳ ಹೊಟ್ಟೆಲಿರೋ ಮಗುದಾಗಿರುತ್ತೆ. ಆ ರೀತಿ ನಾನು ವಿಲ್ ಮಾಡಿ ಇಟ್ಟಿದ್ದೀನಿ ಸರ್. ಈಗಾಗಲೇ ಅವಳು ಮದುವೆ ಆದ ಹಿಂದಿನ ದಿನವೇ ನಾನು ವಿಲ್ ಮಾಡಿದ್ದೀನಿ. ನಾನು ಪ್ರತಿಯೊಂದು ಆಸ್ತಿಗೂ ಅವಳೇ ಹಕ್ದಾರು. ಮತ್ತು ಇನ್ಯಾಕೆ ನೀವು ಹೊರಗೆ ಹೋಗ್ತೀರಾ? ನೀವು ಇರಿ. ಬೇಕಾದರೆ ನಿಮ್ಮ ಮಗಳು ಇನ್ನೊಬ್ಳು ಇದ್ದಾಳಂದ್ರಲ್ಲ, ಅವಳನ್ನೂ ಇಲ್ಲೇ ತಂದಿಟ್ಕೊಂಬಿಡಿ. ನೀವು ಇಲ್ಲೇ ಇದ್ದು ಅವಳನ್ನೂ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಅವಳ ಜೊತೆ ಇರೋಕ್ಕೆ ಬಿಡಿ. ಯಾಕಂದರೆ ನಾನು ಜೀವನದಲ್ಲಿ ಯಾರನ್ನೂ ಮದುವೆನೂ ಆಗಿಲ್ಲ, ಯಾರ ಜೊತೆ ಜೀವನನೂ ಮಾಡಿಲ್ಲ. ನಾನು ಮದುವೆ ಆಗಿದ್ದು ಫಸ್ಟ್ ಟೈಮ್ ಇವಳನ್ನೇ.
ಕೆಲವ್ರು ಅಂದ್ಕೊಂಬಿಟ್ಟಿದ್ದಾರೆ ಇವನು ದುಡ್ಡಿಗೋಸ್ಕರ ಸಿಕ್ಕ ಸಿಕ್ಕ ಹುಡುಗಿರ ಜೊತೆ ಸುತ್ತಾಡಿರ್ಬೋದು ಅಂತ. ಇಲ್ಲ, ನಾನು ದುಡ್ಡು ಗಳಿಸೋದ್ರಲ್ಲಿ ಮುಂದೆ ಬಂದುಬಿಟ್ಟೆ. ದುಡ್ಡು ಗಳಿಸ್ತಾ ಗಳಿಸ್ತಾ ನನಗೆ ವಯಸ್ಸಾದದ್ದೇ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಗೊತ್ತಾಯಿತು ನನಗೆ ವಯಸ್ಸಾಗಿದೆ, ನನಗೂ ಒಂದು ಜೀವನ ಅಂತ ಬೇಕು. ಈಗ ಆಸ್ತಿಗೆಲ್ಲ ನಾನು ಸತ್ತೋದರೆ ಇಷ್ಟು ಕಷ್ಟಪಟ್ಟು ಗಳಿಸಿ ಹಿಂದೆ ಮುಂದೆ ಯಾರೂ ಇಲ್ಲದೆ ಅನಾಥಾಶ್ರಮಕ್ಕೆ ಹೋಗುತ್ತಾ ಬರ್ಕೊಡೋದಾ ಅಂತ ಯೋಚನೆ ಮಾಡಿದೆ. ಇಲ್ಲ, ಬೀದಿ ಪಾಲಾಗುತ್ತಾ ನನ್ನ ಆಸ್ತಿ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು, ನಾನು ಒಂದು ಮದುವೆ ಆದರೆ ನನಗೊಂದು ಮಗು ಅಂತ ಆಗುತ್ತೆ, ನನ್ನ ಕುಟುಂಬನೂ ಬೆಳೆಯುತ್ತೆ ಅಂತ. ನಾನು ಸತ್ತೋದ್ರೂ ಅವಳ ಆಸ್ತಿಲೇ ಕೂತ್ಕೊಂಡು ಜೀವನ ಮಾಡ್ಬೋದು. ಅಷ್ಟೊಂದು ಗಳಿಸಿದ್ದೀನಿ ಸರ್, ಪ್ಲೀಸ್ ಒಪ್ಕೊಳ್ಳಿ ಸರ್. ನಾನು ಅವಳನ್ನ ಚೆನ್ನಾಗೇ ನೋಡ್ಕೋತೀನಿ ಇರುವಷ್ಟು ದಿನ, ಪ್ಲೀಸ್.
ಅದು ಹೇಗೆ ಮಾತಾಡ್ತೀರ ಸರ್? ಅಬ್ಬಬ್ಬ ಅಂದರೆ ನೀವು ಭಾಳ ಇನ್ನೊಂದು ಇಪ್ಪತ್ತು ವರ್ಷ ಬದುಕೀರಾ ಅಂತ ಅಂದ್ಕೊಳ್ಳಿ. ಹಾಂ, ನನ್ನಷ್ಟೇ ವಯಸ್ಸು ನಿಮಗೆ, ಇಪ್ಪತ್ತು ವರ್ಷನೂ ಆಗೋದೇ ಇಲ್ಲ. ಭಾಳ ಅಂದ್ರೆ ಒಂದು ಐದು ವರ್ಷ ಅತ್ತವ್ರ ಮುಂದೆ ಅವಳ ಜೀವಕ್ಕೆ ಅವಳಿಗೂ ಜೀವನ ಸಂಗಾತಿ ಬೇಕು ಅಂತ ಅನಿಸ್ತತಲ್ಲ. ಹ್ಞೂ, ಅವಳು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ಅನಿಸ್ತತಲ್ಲ ಸರ್. ನೀವು ಮಾಡಿದ್ದು ತಪ್ಪು ತಾನೇ. ನನ್ನ ಮಗಳನ್ನ ನೀವೀಗ ಸಮಾಧಾನಲೇ ಹೇಳತ್ತೀರ ನಿಮಗೂ ಸಂಗಾತಿ ಬೇಕಿತ್ತು ಅಂತ. ನಿಮ್ಮ ವಯಸ್ಸಲ್ಲೇ ಒಬ್ರನ್ನ ಮದುವೆ ಆಗಿಬಿಟ್ಟಿದ್ರೆ ಒಂದು ಮಗು ದತ್ತಕ್ಕೆ ತೊಗೊಂಡಿದ್ರೆ ಮುಗಿದು ಹೋಗೋದು. ಅದನ್ನು ಬಿಟ್ಟು ನಿಮ್ಗೆ ಜೀವನ ಸಂಗಾತಿನೂ ಸಿಗ್ತಿತ್ತು, ಒಂದು ಮಗು ಅಂತಲೂ ಆಗ್ತಿತ್ತು, ಒಂದು ಅನಾಥ ಮಗುಗೆ ಜೀವನ ಕೊಟ್ಟಂಗೂ ಆಗ್ತಿತ್ತು. ಹೋಗಿ ಹೋಗಿ ಸಣ್ಣ ಹುಡುಗಿನ ಮದುವೆ ಆಗಿ ನೀವು ಒಂದು ಐದು ವರ್ಷ ಎರಡು ವರ್ಷಕ್ಕೆ ಸತ್ತು ಹೋಗ್ಬಿಟ್ರೆ ಮುಂದೆ ಹುಡುಗಿ ಜೀವನ ಹೆಂಗ್ರಿ ಸರ್? ಬೇರೆ ಮದುವೆ ಆಗಕ್ಕೆ ಬರ್ತೈತ? ಇಲ್ಲ ನೋಡು, ಆ ಬೇಕಂತಲೇ ಆಸ್ತಿ ಸಂಬಂಧ ಮುದುಕನ ಮದುವೆ ಆದ್ಲ, ಮುದುಕ ಸತ್ತು ಹೋದ, ಆಸ್ತಿ ಎಲ್ಲ ತೊಗೊಂಡು ಇನ್ನೊಬ್ಬನ ಜೊತೆ ಇದ್ದಾಳ ಅಂತ ಅಂತಾರೆ. ನನ್ನ ಮಗಳಿಗೆ ಕೆಟ್ಟ ಹೆಸರು ಬರುತ್ತೆ ಸರ್. ಇದೆಲ್ಲ ನನ್ನ ಮಗಳಿಗೆ ಬೇಕೇನೋ ಸರ್? ನೀವು ಮಾಡಿದ್ದು ತಪ್ಪು ಸರ್, ತಪ್ಪು. ನಿಮಗೆ ರೋಗ ರುಜಿನ ಏನಾಯಿತು ಏನಿಲ್ಲೋ ಗೊತ್ತಿಲ್ಲ. ವಯಸ್ಸಾದ್ಮೇಲೆ ಒಬ್ರಿಗೊಂಥರ ಒಬ್ರಿಗೆ ಒಂಥರ ಬರ್ತೈತಿ. ನನಗಿಂತ ದೊಡ್ಡವರೇ ಇರ್ಬೋದು ನೀವು, ಆದ್ರೆ ನನ್ನ ಮಗಳಿಗೆ ಮೋಸ ಮಾಡಿಬಿಟ್ರೆ ಸರ್. ಈಗ ಆಕಿ ಮನಸ್ಸನ್ನ ಹೆಂಗೆ ಇದನ್ನು ಮಾಡೋದು? ಹತ್ಕೊಂತ ಕುಂತೈತಿ ನನ್ನ ಕಂದಮ್ಮ. ಅಲ್ಲ, ನೀವು ಮಾಡಿರೋದು ತಪ್ಪು. ನಾವು ನಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬಿಡ್ತೀವಿ ಸರ್. ನಮ್ಮೂರಾಗ ಅಷ್ಟು ಜನಕ್ಕೆ ಗೊತ್ತಿಲ್ಲ ನನ್ನ ಮಗಳ ಮದುವೆ ಆಗೈತಂತ. ನೀವು ಖಾಲಿ ಬೇಕಾದ್ರೂ ಬೀಳ್ತೀನಿ, ನನ್ನ ಮಗಳನ್ನ ಕಳಿಸ್ಕೊಡಿ.
ಅದು ಹೆಂಗಾಗುತ್ತೆ ಸರ್? ನಾನು ಮಾನಸಿನ ಭಾಳ ಇಷ್ಟಪಟ್ಟಿದ್ದೀನಿ. ನಿಮ್ಮ ಕಾಲಿಗೆ ಬೇಕಾದರೂ ಬೀಳ್ತೀನಿ, ಅವಳನ್ನ ಬಿಟ್ಟು ನಾ ಬದುಕಲ್ಲ. ಅವಳೇನಾದರೂ ಹೋದ್ಲಂದ್ರೆ ಈಗ ವಿಷ ಕುಡ್ದು ಸತ್ಬಿಡ್ತೀನಿ. ಆಸ್ತಿನೂ ಇಲ್ಲ ಅಂತಸ್ತು ಇಲ್ಲ ಅನ್ನೋಂಗೆ ಆಗ್ಬಿಡ್ತೈತಿ. ಆಕೆಗೂ ಇಲ್ಲ ಇವ್ರಿಗೂ ಇಲ್ಲ ಅನ್ನೋಂಗೆ. ಆಕೆ ಜೊತೆ ಜೀವನ ಮಾಡಿದ್ದೀನಿ ಸರ ಒಂದು ವಾರ. ನನ್ನ ಜೀ ಸರ್ವಸ್ವನೂ ಹಂಚ್ಕೊಂಡಿದ್ದೀನಿ. ನನಗೆ ಅವಳನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಸರ. ನಿಮ್ಮ ಕಾಲಿಗೆ ಬೇಕಾದರೂ ಬೀಳ್ತೀನಿ ಸರ, ನನಗೆ ಅವಳು ಬೇಕು. ನೋಡಿ, ನಾನು ಎಲ್ಲಿವರೆಗೂ ಇರ್ತೀನಲ್ಲ, ಲಾಸ್ಟ್ ನಾನು ಅವಳಿಗೋಸ್ಕರನಾದರೂ ಆ ಟ್ರೀಟ್ಮೆಂಟು ಈ ಟ್ರೀಟ್ಮೆಂಟು ಎಲ್ಲ ತೊಗೊಂಡು ಒಂದು ಇಪ್ಪತ್ತು ವರ್ಷನಾದರೂ ಬದುಕ್ತೀನಿ. ಅಷ್ಟರಲ್ಲಿ ನನಗೆ ಒಂದು ಮಗುವಾರು ಆಗಿರುತ್ತೆ, ಇಪ್ಪತ್ತು ವರ್ಷದ ಮಗು ಆಗಿರುತ್ತೆ, ಅತ್ತ ಅವಳ ಜೀವನ ಕಳಿಬೋದು ಸರ್. ನಿಮ್ಮ ಕಾಲಿಗೆ ಬೀಳ್ತೀನಿ, ಒಪ್ಕೊರಿ, ನನಗೆ ನನ್ನ ಹೆಂಡತಿ ಬೇಕು.
ಅಲ್ರಿ ಅನ್ನಾರ, ನೀವು ಇಷ್ಟು ದೊಡ್ಡ ವಯಸ್ಸವ್ರಿದ್ದು ನನ್ನ ಮಗಳ ಜೀವನ ಹಾಳು ಮಾಡಿಲ್ಲ, ಇದು ಸರಿನಾ?
ಅದಕ್ಕೆ ಕೇಳತ್ತೀನಲ್ರಿ, ನನ್ನ ತಪ್ಪಾಯಿತು ಅಂತ ಹತ್ತೀರಿ.
ನೋಡ್ರಿ, ನೀವು ಅತ್ತಿರಿ ಅಂತ ಕರಿಬೇಡ್ರಿ, ನನ್ಗಿಂತ ದೊಡ್ಡವ್ರು ನೀವು. ನಿಮ್ಮ ಕಡೆ ಅತ್ತಿರಿ ಅಂತ ಕರೆಸ್ಕೊಳಕ್ ನನ್ನ ಕಡೆ ಆಗೋದಿಲ್ಲ. ನನ್ನ ಮಗಳು ಎಳೆ ಕಳಲೈತಿ, ಅದನ್ನ ಹೋದ ಹುಚ್ಚ ಹುಚ್ಚಂತ ಅವರನ್ನ ಆ ರೊಕ್ಕದ ಆಸೆಗಾಗಿ ತಗೊಂಬಂದು ಇಲ್ಲಿ ಕೊಟ್ಟಿದಾನ. ಬೇಕಾದ್ರೆ ನಿಮ್ಮ ರೊಕ್ಕ ವಾಪಸ್ ಕೊಟ್ಬಿಡ್ತೀವ್ರಿ. ಕಂತ್ ಕಂತ ಮೇಲೆ ತುಂಬ್ತೀವಿ. ನಿಮ್ಮ ಬಂಗಾರ ಎಲ್ಲ ನಿಮ್ಮ ಅಂತೇಳಿ ಇಟ್ಟೋಕ್ಕೀವಿ. ನಿಮ್ಮ ಸೀರೆ ಪಾರಿ ಒಡವೆ ವಸ್ತ್ರ ಏನು ಬೇಡ, ಎಲ್ಲ ಇಟ್ಟೋಕ್ಕೀವಿ. ನಮ್ಮನ್ನು ಬಿಟ್ಟು ಬಿಡ್ರಿ. ಆದ್ರೆ ಆಕೆ ಜೀವನ ಹಾಳಾತು, ಆಕೆ ಜೋಡಿ ಜೀವನ ಮಾಡ್ಬಿಟ್ರಿ. ಏನು ಮಾಡೋದಂತ ಗೊತ್ತಾಗೋತು.
ನಿಮ್ಮ ಕಾಲಿಗೆ ಬೀಳ್ತೀನಿ ರೀ ಅತ್ತಿ. ನಾನು ಎಷ್ಟು ಆದರೂ ಈಗ ನಿಮ್ಮ ಹಳೆ ತಂಗನ ವಯಸ್ಸಾಗಲಿ ಏನೋ ಆಗಲಿ, ನಾನು ಯಾರ ಮುಂದೆನೂ ಸಣ್ಣ ಹುಡುಗನ ಗತೆ ವಯಸ್ಸಾದವನ ಗತೆ ಅನ್ನಿಸ್ಕೊಳ್ಳೋದೇ ಇಲ್ಲ. ಹಂಗೆ ರೆಡಿ ಆಕ್ಕೀನಿ ರೀ. ಇನ್ನು ಮುಂದೆ ನೋಡಿರಿ, ದಿನ ನಾನು ಡ್ರೈ ಮಿಷಿನು ಹೇರ್ ಡ್ರೈಯರು ಎಲ್ಲ ನಾನು ಮನೇಲೇ ಇಟ್ಕೊಂಡ್ಬಿಡ್ತೀನಿ. ನಾನೇ ಆಕೆಗೆ ಹೊಂದೋ ಹಂಗೆ ರೆಡಿ ಆಕ್ಕೀನಿ ರೀ. ನೋಡಿರಿ ಮದುವೆ ಹೆಂಗಿದ್ನಲ್ಲ ಹಂಗೆ ಆಕ್ಕೇನಿ ರೀ. ಇನ್ನು ಮುಂದೆ ಆಕೆಗೆ ಜೊತೆ ಹಂಗೆ ಇರ್ತೀನಿ ರೀ ನಾನು. ಒಂದು ದಿನವೂ ಬಿಳಿ ಕೂದಲು ಯಾರಿಗೂ ತೋರ್ಸಕ್ಕೆ ಬಿಡೋದಿಲ್ಲ, ಹಂಗೆ ಇರ್ತೀನಿ ನಾನು. ವಯಸ್ಸಾದವಂತ ಆಕೆಗೆ ಅನ್ನಿಸ್ಲೇಬಾರ್ದು. ಆಕೆ ಜೊತೆ ಹಂಗೆ ಜೀವನ ಮಾಡ್ತೀನಿ ರೀ. ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ನನ್ನನ್ನು ಆಕೆ ಜೊತೆ ಇರಕ್ಕೆ ಬಿಡಿರಿ.
ಛೇ ಛೇ,
ಅತ್ತೀರಿ ಮಾನಸಿ,
ನನ್ನ ಮುಟ್ಬೇಡಿ, ದೂರ ಸರೀರಿ. ನಾನು ನೋಡಿದ್ರೆ ಚಿಕ್ಕ ಹುಡುಗಿ, ನೀವು ನೋಡಿದ್ರೆ ಇಷ್ಟು ವಯಸ್ಸಾದವರು. ನಿಮ್ಮನ್ನು ಒಂಗಿಲೆ ನೋಡಿ ನನಗೆ ಶಾಕ್ ಆಗಿದೆ. ನನಗೆ ಕಲ್ಪಿಸ್ಕೊಳಕ್ಕೂ ಆಗೋದಿಲ್ಲ ನೀವು ನನ್ನ ಗಂಡ ಅಂತ. ನಾನು ಜೀವನದಲ್ಲಿ ಕಾಲೇಜಲ್ಲಿ ಒಂದು ಹುಡುಗನ ಇಷ್ಟಪಟ್ಟಿದ್ದೆ. ಆದರೆ ಅವನು ಲವ್ ಹೇಳುವಷ್ಟರಲ್ಲಿ ನಾನು ನನ್ನ ಕಾ ಮನೆಯಾಗಿದ್ದೆ. ಅವನು ನನ್ನ ಇಷ್ಟಪಟ್ಟು ನಾನು ಪ್ರೀತಿಸ್ತೀನಿ ಅಂತ ನನ್ನ ಹಿಂದೆನೇ ಬಿದ್ದಿದ್ದ. ಆದರೆ ನಾನು ಒಪ್ಕೊಂಡಿರಲಿಲ್ಲ. ಮನೇಲಿ ಒಪ್ಪಿಸಿ ಅವನಾಗೆ ಹೇಳಬೇಕು ಅಂತ ಇದ್ದೆ. ಮನೇಲಿ ಒಪ್ಸೋಷ್ಟರಲ್ಲಿ ನಮ್ಮನ್ನ ಇಂಥ ಗೋಲ್ಮಾಲ್ ಆಡಿಬಿಟ್ಟ, ನನ್ನ ಜೀವನ ಹಾಳು ಮಾಡಿಬಿಟ್ಟ. ನನಗೆ ನನ್ನ ವಯಸ್ಸಿನ ಹುಡುಗ ಬೇಕಿತ್ತು. ನೀವು ಇಷ್ಟು ವಯಸ್ಸಾದವರು, ನಿಮಗೆ ಇಷ್ಟು ವಯಸ್ಸಾದಮೇಲೆ ನಿಮಗೆ ಈ ಈ ರೀತಿ ಹುಡುಗಿ ಸಿಗಬೇಕು ಅಂತ ಯಾಕೆ ಆಸೆ ಪಟ್ರಿ? ಅದು ನನ್ನನ್ನೇ ಯಾಕೆ ಮದುವೆ ಆದ್ರಿ? ಈ ಈ ಜಗತ್ತಲ್ಲಿ ಎಷ್ಟೊಂದು ಜನ ಹುಡುಗಿರು ಇರ್ತಿರು, ನಿಮಗೆ ಹೊಂದುವಂಥ ವಯಸ್ಸಾದ ಹೆಂಗಸರು ಇರ್ತಿದ್ರು. ಅವ್ರನ್ನ ಮದುವೆ ಆಗೋದು ಬಿಟ್ಟು ನಿಮ್ಗೆ ಎಳೆಯ ಹುಡುಗಿ ಬೇಕಾಗಿತ್ತಾ? ನನ್ನ ಜೀವನ ಹಾಳು ಮಾಡಿಬಿಟ್ರೆ ಏನು ಮಾಡಲಿ ನಾನು?
ನನ್ನ ತಪ್ಪಾಗೈತಿ ಮಾನಸಿ, ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನನ್ನು ಕ್ಷಮಿಸ್ಬಿಡು. ಇನ್ನು ಮುಂದೆ ಎಷ್ಟು ಆದರೂ ನನ್ನ ಜೊತೆ ಜೀವನ ಮಾಡಿದ್ದೆ, ನಾನೇ ನಿನ್ನ ಗಂಡ ಇರೋವರೆಗೂ ನಾನು ನಿನ್ನ ರಾಣಿ ಥರ ನೋಡ್ಕೋತೀನಿ, ನಿನಗೇನು ಕಮ್ಮಿ ಆಗಕ್ಕೆ ಬಿಡಲ್ಲ. ಪ್ಲೀಸ್ ನಾನು ಒಪ್ಕೋ.
ಇಲ್ಲ, ನಾನು ಇಲ್ಲಿರಲ್ಲ, ನಾನು ಊರಿಗೆ ಹೋಗ್ತೀನಿ.
ಮಾನಸಿ, ನಾನು ಬಿಟ್ಟು ಹೋಗ್ಬಿಡ. ಅಮ್ಮ ಇದೆ ಮಾನಸಿ, ಎದೆ ನೋವು ಮಾನಸಿ.
ರೀ, ಏನಾಯ್ತು ಏನಾಯ್ತು ನಿಮಗೆ? ಇದೇನುವ ಅಪ್ಪ ಅಮ್ಮ?
ಏನಾಯ್ತು? ದವಾಖಾನಿಗೆ ಏನಾರ ಕರ್ಕೊಂಡು ಹೋಗ್ಬೇಕೇನ್ರಿ? ಯಾರನ್ನಾದ್ರೂ ಕರಿಲ್ಲ.
ಮಾನಸಿ, ನಾನು ಬಿಟ್ಟು ಹೋಗಲ್ಲ ಅಂತ ಹೇಳು. ನೀವಂದರೆ ನನ್ನ ಇಷ್ಟ ಅಂತ ಹೇಳು. ಇಲ್ಲಾಂದರೆ ಇಲ್ಲೇ ಉಸಿರುಗಟ್ಟಿ ಸತ್ಬಿಡ್ತೀನಿ.
ಇಲ್ಲ ರೀ, ಕಷ್ಟನೋ ಸುಖನೋ ಇನ್ನು ಮುಂದೆ ನಿಮ್ಮ ಜೊತೆ ಜೀವನ ಹಚ್ಕೊಂಡ್ಬಿಟ್ಟಿದ್ದೀನಿ. ನೀವೇ ನನ್ನ ಗಂಡ, ನೀವಿರೋವರೆಗೂ ನಾನು ನಿಮ್ಮ ಚೆನ್ನಾಗೇ ನೋಡ್ಕೋತೀನಿ.
ಮಾನಸಿ, ನಾನು ಸುಳ್ಳು ಹೇಳಿದೆ, ನನಗೇನೂ ಆಗಿಲ್ಲ. ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೆ ಅಂತ ನಾನು ಸುಳ್ಳು ಹೇಳಿದೆ. ಇದು ಜಿಮ್ ಬಾಡಿ ಮಾನಸಿ. ನಾನು ಗರಡಿ ಮನೆಗೆ ಜಿಮ್ಗೆ ಎಲ್ಲ ಹೋಗಿ ನಾನು ಗಟ್ಟಿಮುಟ್ಟಾಗಿದ್ದೀನಿ. ನನಗೆ ಯಾವುದೇ ರೀತಿಯಾದ ತೊಂದರೆ ಆಗಲ್ಲ. ನಾನು ಮಂತ್ಲಿ ಚೆಕಪ್ ಎಲ್ಲ ಮಾಡಿಸ್ತಾ ಇರ್ತೀನಿ. ನಾನು ಆರೋಗ್ಯವಾಗೇ ಇದ್ದೀನಿ. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ, ನೀನು ಚೆನ್ನಾಗೇ ನೋಡ್ಕೋತೀನಿ, ಸರಿನಾ?
ಸರಿ ರೀ, ಆಯಿತು. ಕಷ್ಟನೋ ಸುಖನೋ ನಿಮ್ಮ ಜೊತೆನೇ ಬಾಳೆ ಮಾಡ್ತೀನಿ. ಏನು ಹೇಳ್ತಿ ಪುಟ್ಟಕ್ಕ? ಬೇಡ ನಡಿ, ನಾವು ಊರಿಗೆ ಹೋಗೋಣ ನಡಿ. ನಿನ್ನ ಜೀವನ ನೀನು ಈ ವಯಸ್ಸಲ್ಲಿ ಹಾಳು ಮಾಡ್ಕೋಬೇಡ. ಅವ್ವ, ಕಷ್ಟನೋ ಸುಖನೋ ಅವರೇ ನನ್ನ ಗಂಡ. ನನ್ನ ನನ್ನ ಸರ್ವಸ್ವನ ಅವ್ರ ಜೊತೆ ಹಂಚ್ಕೊಂಡ್ಬಿಟ್ಟಿದ್ದೀನಿ ಅಮ್ಮ. ಇನ್ನು ಮುಂದೆ ಬಂದು ನಾನು ಬೇರೆದವ್ರ ಜೊತೆ ನನ್ನ ಜೀವನ ಮಾಡೋಕ್ಕಾಗತ್ತಾ? ಬೇರೆದವ್ರನ್ನ ನನ್ನ ಗಂಡ ಅನ್ನೋಕ್ಕಾಗತ್ತಾ? ಇಲ್ಲ. ನನ್ನ ಸಲಕ್ಕೆ ಹೆಣ್ಣಿನ ಕುತ್ತಿಗೆ ತಾಳಿ ಬಿದ್ಮೇಲೆ ಅವರೇ ನನ್ನ ಜೀವ ಹೋಗೋವರೆಗೂ ಅವರೇ ನನ್ನ ಗಂಡ, ಗೊತ್ತಾ? ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋತೀನಮ್ಮ. ನೋಡುವಂತೆ ಇಪ್ಪತ್ತು ವರ್ಷ ಅಲ್ಲ, ಇನ್ನೂ ಐವತ್ತು ವರ್ಷ ಬದುಕಬೇಕು ಅವರು. ಆ ರೀತಿ ಅವ್ರನ್ನ ಚೆನ್ನಾಗಿ ನೋಡ್ಕೋತೀನಿ. ನೀವೇನು ಚಿಂತೆ ಮಾಡೋಕೆ ಹೋಗ್ಬಿಡಿ ಅಮ್ಮ. ನೀನು ಅಪ್ಪ ಇಲ್ಲೇ ಇರಿ. ನನಗೆ ನನ್ನ ಜೀವನ ಮೆಟ್ಟಿಗೆ ತೋರ್ಗು ನೀವು ಪ್ಲೀಸ್ ಇಲ್ಲೇ ಇರಿ. ನನಗೆ ನೀವೇ ದಿಕ್ಕು. ಅನ್ನ ಎಷ್ಟು ಮೋಸ ಮಾಡ್ದೆ ನೋಡಿದ್ರ.
ಏನು ಹೇಳಕತ್ತೀವ ನೀನು? ಇಲ್ಲೇ ಇದ್ದು ಇವನ್ ಜೊತೆ ಜೀವನ ಮಾಡ್ತೀಯ? ಬೇಡವ್ವ, ನಡಿ ಹೋಗೋಣ. ಮಗಳ, ಇನ್ನೂ ಏನು ಕಾಲ ಮಿಂಚಿಲ್ಲ, ನಿನಗೆ ಇನ್ನೊಂದು ಮದುವೆ ಮಾಡ್ಬೋದವ್ವ. ನಡಿ ಮಗಳ, ಹೋಗೋಣ ನಡಿ.
ಇಲ್ಲಪ್ಪ, ನಾನು ಬರಲ್ಲ. ಕಷ್ಟನೋ ಸುಖನೋ ಇವ್ರ ಜೊತೆನೇ ಇರ್ತೀನಿ. ನೀವು ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ನೀನೇ ಈ ತೀರ್ಮಾನ ತಗೊಂಡ್ಮೇಲೆ ನಾವೇನು ಹೇಳೋಕ್ಕಾಗತ್ತವ? ಆಯ್ತು, ನಮ್ಮ ಶಾರದನ್ ಜೀವನ ನೋಡ್ರೆ ಅಲ್ಲಿ ಹಂಗಾತು, ನಿನ್ನ ಜೀವನ ನೋಡ್ರೆ ಇಲ್ಲಿ ಹಿಂಗಾತು. ಎರಡು ಹೆಣ್ಮಕ್ಳ ಜೀವನನ ಹಾಳಾಯ್ತು. ಏನು ಮಾಡೋದು ನನ್ನ ಮಗಳ? ಪಾಲಿಗೆ ಬಂದಿದ್ದು ಪಂಚಾಮೃತ. ನಾವು ಸಾಯಿತನ ಇದನ್ನೆಲ್ಲ ನೋಡಬೇಕು ಅಂತ ಐತೆ ನನ್ನ ಮನೆ ಬರ್ದಾಗ. ಹ್ಞೂ ಅವ್ವ.